ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಅಜಂ ಶಾಶ್ವತಂ ಕಾರಣಂ ಕಾರಣಾನಾಂ ಶಿವಂ ಕೇವಲಂ ಭಾಸಕಂ ಭಾಸಕಾನಾಂ ತುರೀಯಂ ತಮಃ ಪರಮಾದ್ಯಂತಹೀನಂ ಪ್ರಪದ್ಯೆ ಪರಂ ಪಾವನಂ ದ್ವೈತಹೀನಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ರಾತ್ರಿ ಸುಮಾರು ಹನ್ನೆರಡು ಗಂಟೆಗೆ, ಅದು ತುರಿಯಾ ಸಂಧ್ಯೆ ಅಂತ ಹೇಳಿ ಕರೀತಾರೆ. ಆಗ ಮಹಾಲಿಂಗೋದ್ಭವವಾಯಿತು ಅಂತ ಶಾಸ್ತ್ರಗಳು ಪುರಾಣಗಳು ಉಲ್ಲೇಖ ಮಾಡಿದೆ. ಮಾಘ ಕೃಷ್ಣ ಚತುರ್ದಶ್ಯಾಂ ಮಹಾದೇವೋ ಮಹಾನಿಶಿ ಶಿವಲಿಂಗ ತಯೋದ್ಭೂತಃ ಕೋಟಿ ಸೂರ್ಯ ಸಮಪ್ರಭಃ ತತ್ಕಾಲ ವ್ಯಾಪಿನಿ ಗ್ರಾಹ್ಯ ಶಿವರಾತ್ರಿ ವ್ರತೇ ತಿಥಿ ಅಂತ ಹೇಳ್ತಾರೆ. ನೋಡಿ, ಪ್ರತಿ ಅಮಾವಾಸ್ಯೆಯ ಮುನ್ನಾ ದಿನವನ್ನ ಮಾಸ ಶಿವರಾತ್ರಿ ಅಂತ ಕರೀತಾರೆ. ಇನ್ನು ಮಹಾಶಿವರಾತ್ರಿಯು ಮಾಘ ಮಾಸದ ಅಮಾವಾಸ್ಯೆಯ ಮುನ್ನಾ ದಿನ ಕೃಷ್ಣ ಪಕ್ಷದ ಚತುರ್ದಶಿ ಎಂದು ಆಚರಣೆ ಮಾಡುತ್ತೇವೆ. ಒಂದು ದಿನಕ್ಕೆ ರಾತ್ರಿಯ ಮುನ್ನ ಬರಬಹುದಾದಂತಹ ಸಂಜೆ, ಸಂಧ್ಯಾಕಾಲ, ಅದು ಸಂಧಿಕಾಲ, ಹಗಲು ಕಳೆದು ರಾತ್ರಿ ಆರಂಭವಾಗುವ ಸಮಯ ಹೇಗೋ ಹಾಗೆ ಮಾಘ ಮಾಸ ಅನ್ನತಕ್ಕಂಥದ್ದು ಒಂದು ಸಂವತ್ಸರಕ್ಕೆ ಸಂಧಿಕಾಲ ಇದ್ದ ಹಾಗೆ ಅಂತ. ಹೀಗಾಗಿ ಸೃಷ್ಟಿಯ ಪೂರ್ವದಲ್ಲಿ ಕತ್ತಲೂ ಅಲ್ಲದ ಬೆಳಕೂ ಇಲ್ಲದ ಸ್ಥಿತಿ ಒಂದಿತ್ತು. ಆಗ ಆ ಪರಬ್ರಹ್ಮವು ಜ್ಯೋತಿ ಸ್ವರೂಪದಿಂದ ಆವಿರ್ಭವಿಸಿ ಒಂದು ವಿಶೇಷವಾದ ಪರ್ವಕಾಲವನ್ನು ಸೃಷ್ಟಿ ಮಾಡಿತು. ಆ ಪರ್ವಕಾಲವೇ ಮಾಘ ಕೃಷ್ಣ ಚತುರ್ದಶಿ, ಅದೇ ಮಹಾಶಿವರಾತ್ರಿ ಅಂತ ಶಾಸ್ತ್ರಗಳು ಹೇಳುತ್ತೆ. ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶಿವನನ್ನು ಪ್ರಾರ್ಥಿಸಬೇಕು. ನಾನು ಇಂದು ಶಿವರಾತ್ರಿ ವ್ರತವನ್ನು ಮಾಡುತ್ತೇನೆ ಅಂತ ಸಂಕಲ್ಪ ಮಾಡಿಕೊಳ್ಳಬೇಕಂತೆ. ಆ ಸಂಕಲ್ಪ ಮಾಡಿಕೊಳ್ಳುವಾಗ ಸಂಸಾರ ಕ್ಲೇಶ ದಗ್ಧಸ್ಯ ವ್ರತೇ ನಾನೇನ ಶಂಕರ ಪ್ರಸೀದ ಸುಮುಖೋ ನಾಥ ಜ್ಞಾನ ದೃಷ್ಟಿ ಪ್ರದೋಭವ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು ಶಿವನನ್ನ ಅಂತ. ಅದಾದ ಮೇಲೆ ನಾವು ತಣ್ಣೀರಿನಲ್ಲಿ ಸ್ನಾನ ಮಾಡಬೇಕು. ವಾಸ್ತವವಾಗಿ ಸಮುದ್ರ ಸ್ನಾನ, ಅದು ಇಲ್ಲ ಅಂದರೆ ನದಿಯ ಸ್ನಾನ, ಅದು ತಪ್ಪಿದರೆ ಬಾವಿಯ ಸ್ನಾನ, ಅದೂ ಇಲ್ಲ ಅಂದರೆ ಈಗ ನಮ್ಮ ನಮ್ಮ ಮನೆಗಳಲ್ಲಿ ತಣ್ಣೀರನ್ನು ಸ್ನಾನ ಮಾಡಬೇಕು. ಹಾಗೆ ಮಾಡಬೇಕಾದರೆ ಗಂಗೆಯನ್ನು ಪ್ರಾರ್ಥನೆ ಮಾಡುತ್ತಲೇ ಶ್ರೀ ಶಿವಾಯ ನಮಸ್ತುಭ್ಯಂ ಮಹಾದೇವಾಯ ತೇ ನಮಃ, ಇದೊಂದು ಮಹಾಮಂತ್ರ. ಇದನ್ನು ಹೇಳಿಕೊಂಡು ಸ್ನಾನ ಮಾಡಬೇಕು. ಹಾಗೆ ಸ್ನಾನ ಮಾಡಿದರೆ ಅದು ಸಾಧಾರಣವಾದ ಸ್ನಾನವಾಗದೆ ಗಂಗೆಯಲ್ಲಿ ಮಿಂದೆದ್ದ ಪವಿತ್ರತೆ ನಮಗೆ ಉಂಟಾಗುತ್ತೆ ಅಂತ ಶಾಸ್ತ್ರಕಾರರು ಹೇಳ್ತಾರೆ.
ಈ ದಿನ ಅವಶ್ಯವಾಗಿ ಎರಡನ್ನ ಪಾಲಿಸಲೇಬೇಕು ಅಂತ ಶಾಸ್ತ್ರ ನಿರ್ಣಯ ಮಾಡಿದೆ. ಒಂದು ಉಪವಾಸ, ಇನ್ನೊಂದು ಜಾಗರಣ ಅಂತ. ಉಪವಾಸ ಅನ್ನುವುದು ಅವರವರ ದೇಹದ ಸ್ಥಿತಿಯಿಂದ ನಿರ್ಧರಿಸುವಂಥದ್ದು ಅಂತ. ಅನುಕೂಲವಾದರೆ ಮಾಡಬಹುದು, ಆಗದೇ ಹೋದರೆ ಫಲಹಾರಾದಿಗಳನ್ನು ಮಾಡುತ್ತಾ ಉಪವಾಸವನ್ನು ಮಾಡುತ್ತಾ ಶಿವಧ್ಯಾನವನ್ನು ಮಾಡಬಹುದು ಅಂತ. ಇನ್ನು ಉಪವಾಸ ಅನ್ನುವುದಕ್ಕೆ ಅರ್ಥವನ್ನು ಹೇಳ್ತಾರೆ ಆಹಾರ ನಿಯಮನ ಅಂತ. ಆಹಾರ ಅಂದರೆ ಆಹ್ರೀಯತೆ ಮನಸ ಬುದ್ಧಿಯ ಇಂದ್ರಿಯೇದ್ವಾ ಇತಿ ಆಹಾರ ಅಂತ. ಅಂದರೆ ಮನಸ್ಸಿನಿಂದ, ಬುದ್ಧಿಯಿಂದ ಹಾಗೂ ಇಂದ್ರಿಯಗಳಿಂದ ನಾವು ಯಾವುದನ್ನು ಅನುಭವಿಸುತ್ತೇವೋ ಅದಕ್ಕೆ ಆಹಾರ ಅಂತ ಹೇಳಿ ಕರೆಯಬೇಕು ಅಂತ. ಹೀಗಾಗಿ ಈ ಮೂರರಿಂದ ನಾವು ಏನೆಲ್ಲ ಅನುಭವಿಸ್ತಾ ಇದ್ದೇವೆಯೋ ಅದೇ ಆಹಾರ ಅಂತ. ನಮ್ಮಗಳ ಮನಸ್ಸು, ಬುದ್ಧಿ, ಇಂದ್ರಿಯಗಳು ಸದಾಕಾಲ ಕೇವಲ ಲೌಕಿಕ ವಿಚಾರದಲ್ಲಿ ಮುಳುಗೋಗಿರುತ್ತೆ. ಇಂಥ ಆಹಾರ ಬಿಡಬೇಕು ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಹೀಗೆ ಲೌಕಿಕವಾದ ಆಹಾರವನ್ನು ಬಿಟ್ಟು ಪರಬ್ರಹ್ಮಸ್ವರೂಪನಾದ ಶಿವನಲ್ಲೇ ಮನಸ್ಸನ್ನು ನಿಲ್ಲಿಸಬೇಕು. ಶಿವನ ಧ್ಯಾನದಲ್ಲೇ ಬುದ್ಧಿಯನ್ನು ಸ್ಥಿರಗೊಳಿಸಬೇಕು. ಇಂದ್ರಿಯಗಳಾದ ಕಿವಿಯಿಂದ ಶಿವತತ್ವದ ಮಹಿಮೆಯನ್ನು ಕೇಳಬೇಕು. ಕಣ್ಣಿನಿಂದ ಶಿವನನ್ನು ದರ್ಶನ ಮಾಡಬೇಕು. ಮೂಗಿನಿಂದ ಶಿವನಗರ್ಪಿಸಿದಂಥ ಗಂಧ, ಭಸಿತ ಹೂವಿನ ಗಂಧವನ್ನು ಆಘ್ರಾಣಿಸಬೇಕು. ನಾಲಿಗೆಯಿಂದ ಅನುಗಾಲವು ಶಿವಪಂಚಾಕ್ಷರ ಮಹಾಮಂತ್ರವನ್ನು ಹೇಳಬೇಕು. ಇನ್ನು ಐದನೆಯದಾದ ಚರ್ಮ ಅಂದರೆ ಶಿವನನ್ನು ಪೂಜೆ ಮಾಡಬೇಕು, ಶಿವನನ್ನು ಮುಟ್ಟಿ ಪೂಜೆ ಮಾಡಬೇಕು, ನಮಸ್ಕಾರ ಮಾಡಬೇಕು, ಸೇವೆಯನ್ನು ಮಾಡಬೇಕು ಅಂತ. ಕರದಿಂದ ಶಿವನ ಪೂಜೆ, ಭಜನೆ, ಧ್ಯಾನ ಮುದ್ರೆ ಹಿಡಿಯಬೇಕು. ಪಾದಗಳಿಂದ ಆತನ ದೇವಾಲಯಗಳಿಗೆ ಪ್ರದಕ್ಷಿಣೆ ಮಾಡಬೇಕು. ಹೀಗೆ ಮಾಡಿದರೆ ಇದು ನಿಜವಾದ ಉಪವಾಸವಾಗತ್ತೆ. ಅದು ಶಿವರಾತ್ರಿಯ ದಿನ ಮಾಡುವಂಥದ್ದು ಯೋಗ್ಯವಾಗಿದೆ ಅಂತ. ಇನ್ನು ಜಾಗರಣ ಅಂತಂದರೆ ಶಿವರಾತ್ರಿಯ ಹಗಲು ರಾತ್ರಿ ಪೂರ್ತಿ ಶಿವಾರಾಧನೆ ಮಾಡುತ್ತಾ ಪೂಜೆ, ಜಪ, ತಪ, ನಾಮಸ್ಮರಣೆ ಇತ್ಯಾದಿಗಳಲ್ಲಿ ನಾವು ಜಾಗೃತರಾಗಿರಬೇಕು, ಎಚ್ಚರಿಕೆಯಿಂದಿರಬೇಕು ಅಂತ. ನೋಡಿ, ಹೆಸರಲ್ಲೇ ಇದೆ ಶಿವರಾತ್ರಿ. ಪ್ರಮುಖವಾಗಿ ಇದು ರಾತ್ರಿಯ ವ್ರತ. ರಾತ್ರಿ ಎಚ್ಚರರಾಗಿರಬೇಕು ಅನ್ನುವುದೇ ವಿಶೇಷವಾದ ಚಿಂತನೆ ಅಂತ. ನೋಡಿ, ಕೃಷ್ಣ ಗೀತೆಯಲ್ಲಿ ಒಂದು ಸುಂದರವಾದ ಚಿಂತನೆಯನ್ನು ಕೊಟ್ಟಿದ್ದಾನೆ. ಯಾನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ ಯಸ್ಯಾಂ ಜಾಗರ್ತಿ ಭೂತಾನಿ ಸಾನಿಶಾ ಪಶ್ಯತೋ ಮುನೇಹೇ.
ಇದರ ಆಂತರ್ಯ, ಪ್ರಜೆಗಳೆಲ್ಲರೂ ಯಾವ ವಿಷಯದಲ್ಲಿ ನಿದ್ರಿಸುತ್ತಾರೋ ಆ ವಿಷಯದಲ್ಲಿ ಯೋಗಿಯು ಎಚ್ಚರರಾಗಿರ್ತಾನೆ. ಯೋಗಿಯಾದವನು ಯಾವ ವಿಷಯದಲ್ಲಿ ಎಚ್ಚರನಾಗಿರ್ತಾನೋ ಆ ವಿಷಯದಲ್ಲಿ ಸಾಮಾನ್ಯ ಪ್ರಜೆಗಳು ನಿದ್ರಿಸ್ತಾರೆ ಅಂತ. ಹಾಗಾದರೆ ಇಲ್ಲಿ ನಿದ್ರೆ ಅಂದ್ರೆ ಅರ್ಥ ಏನಪ್ಪಾ ಅಂದರೆ ಮೈ ಮೇಲೆ ಪರಿವಿಲ್ಲದಂತಾಗುವುದು, ಸ್ಪೃಹ ಇಲ್ಲದಂತಾಗುವುದು ಅಂತ. ಹಾಗಾಗಿ ಇಲ್ಲಿ ಮಾನವರು ಯಾವ ವಿಷಯದಲ್ಲಿ ನಿದ್ರಿಸ್ತಾರೆ ಅಂದರೆ ಮೈ ಮೇಲೆ ಪರಿವಿಲ್ಲದಂತೆ ನಡೀತಾರೆ ಅಂತಂದ್ರೆ ಭಗವಂತನ ವಿಷಯದಲ್ಲಿ ಅವರು ನಿದ್ರಿಸ್ತಾರೆ. ಅಂದರೆ ಭಗವಂತನೊಬ್ಬನಿದ್ದಾನೆ, ಅವನಿಂದ ನಾವು ಬಂದಿದ್ದೇವೆ, ನಾವು ಅನುಭವಿಸುತ್ತಿರುವ ಪ್ರತಿಯೊಂದು ಅವನ ಕೃಪೆಯಿಂದ ಬಂದದ್ದೇ ಅನ್ನುವಂಥ ಅರಿವಿಲ್ಲದೆ ಬದುಕ್ತಾ ಹೋಗ್ತಾರೆ. ಆದರೆ ಇಂತಹ ಭಗವಂತನ ವಿಚಾರದಲ್ಲಿ ಯೋಗಿಯು ಸದಾಕಾಲ ಜಾಗೃತನಾಗಿರ್ತಾನೆ. ಇವರಿಗೆ ಲೋಕದ ವಿಷಯಗಳಲ್ಲಿ ಇಷ್ಟ ಇರೋದಿಲ್ಲ, ಸ್ಪೃಹ ಇರೋದಿಲ್ಲ. ಹೀಗಾಗಿ ಶಿವರಾತ್ರಿ ಅಂದರೆ ಶಿವತತ್ವದಲ್ಲೇ ಮನೋ ಬುದ್ಧಿ ಇಂದ್ರಿಯಗಳನ್ನು ಸದಾ ಇರಿಸುವುದೇ ಶಿವರಾತ್ರಿ ಅಂತ. ಆದರೆ ಕಲಿಗಾಲದ ಪ್ರಭಾವ ಶಿವರಾತ್ರಿ ಅನ್ನತಿದ್ದ ಹಾಗೆ ಗ್ರಾಮ್ಯ ವಿಷಯಗಳಲ್ಲಿ ನಾವು ಎಚ್ಚರರಾಗಿರ್ತೇವೆ. ಕ್ರೀಡೆಯನ್ನಾಡುತ್ತಾ, ಸಿನಿಮಾವನ್ನು ನೋಡುತ್ತಾ, ಸುಮ್ಮನೆ ಕಾಲಹರಣ ಮಾಡುವಂಥದ್ದನ್ನು ನೋಡ್ತೇವೆ. ಹೀಗೆ ಮಾಡುವಂಥದ್ದು ಸರ್ವಥಾ ಪಾಪಿಷ್ಠವಾದ ಕೆಲಸ, ಸರ್ವ ವಿಧವಾದ ದಾರಿದ್ರ್ಯವನ್ನು ತಂದುಕೊಡುತ್ತೆ, ಶಾರೀರಿಕ ಬಾಧೆಯನ್ನು ಉಂಟು ಮಾಡುತ್ತೆ, ಮನೋವ್ಯಾಕುಲತೆಯನ್ನು ಹೆಚ್ಚು ಮಾಡುತ್ತೆ, ಭಯಂಕರವಾದ ನರಕವನ್ನು ಅನುಭವಿಸುವಂತೆ ಮಾಡುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಹೀಗಾಗಿ ಶಿವಧ್ಯಾನದಲ್ಲಿ ಮಾತ್ರ ಸ್ಥಿರರಾಗಿರಬೇಕು, ಅದು ಜಾಗರಣೆ ಅಂತ. ಮತ್ತೊಂದು ಅರ್ಥದಲ್ಲಿ ರಾತ್ರಿ ಅನ್ನುವುದಕ್ಕೆ ರಾತಿ ಸುಖಂ ದದಾತಿ ಇತಿ ರಾತ್ರಿ ಅಂತ, ಅಂದರೆ ರಾತ್ರಿ ನಮಗೆ ಸುಖವನ್ನು ಕೊಡುತ್ತೆ ಅಂತ. ಲೌಕಿಕರಿಗೆ ಲೌಕಿಕ ಸುಖವನ್ನು ಕೊಡುತ್ತೆ, ಭಗವಂತನ ಭಕ್ತರಿಗೆ ಭಗವಂತನ ಚಿಂತನೆಯಲ್ಲಿಯೇ ಪರಮಸುಖವನ್ನು ಹೊಂದುತ್ತಾರೆ ಆ ರಾತ್ರಿಯ ಸಂದರ್ಭ. ಏಕೆಂದರೆ ಈಗಾಗಲೇ ಹೇಳಿದಂತೆ ಅವರು ಎಚ್ಚರರಾಗಿರ್ತಾರೆ ಭಗವತ್ ಚಿಂತನೆಯಲ್ಲಿ ಅಂತ. ಹೀಗಾಗಿ ಶಿವರಾತ್ರಿಯು ಭಕ್ತರಿಗೆ ಸುಖವನ್ನು ಕೊಡುವಂಥದ್ದು ಅಂತ. ಇನ್ನು ಈ ಶಿವರಾತ್ರಿ ಅನ್ನುವ ಪದದಲ್ಲಿ ರಾತ್ರಿ ಅನ್ನುವುದಕ್ಕೆ ಅರ್ಥವನ್ನು ನೋಡಿದ್ವು. ಈಗ ಶಿವ ಅನ್ನುವ ನಾಮಕ್ಕೆ ಪರಮಾರ್ಥವನ್ನು ತಿಳಿಯಬೇಕು. ತುಂಬ ಇದೆ, ಶಾಸ್ತ್ರಗಳಲ್ಲಿ ಅನೇಕವಾಗಿ ಹೇಳಿದ್ದಾರೆ. ಒಂದೇ ಒಂದನ್ನು ಪ್ರಧಾನವಾಗಿ ನೋಡುವುದಾದರೆ ಶಿವ ಅಂತಂದ್ರೆ ಪ್ರಮಹಸಿಪತೆ ನಿಸ್ತ್ರೈಗುಣ್ಯೇ ಶಿವಾಯ ನಮೋ ನಮಃ.
ಸತ್ವಗುಣ, ರಜೋಗುಣ, ತಮೋಗುಣ, ಇದು ಮೂರು ಗುಣಗಳು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಹಾಗೆ ಪ್ರತಿಯೊಬ್ಬರಲ್ಲೂ ಜಾಗ್ರತ, ಸ್ವಪ್ನ, ಸುಷುಪ್ತಿ ಅಂದರೆ ಎಚ್ಚರ, ಕನಸು, ಗಾಢ ನಿದ್ರೆ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ. ಇನ್ನು ಕಾಲದಲ್ಲಿ ಕಳೆದ ಕಾಲ, ಈಗ ಇರುವ ಕಾಲ, ಮುಂದೆ ಬರುವ ಕಾಲ, ಭೂತ, ವರ್ತಮಾನ, ಭವಿಷ್ಯತ್ ಕಾಲ ಅಂತ. ಇನ್ನು ಶರೀರಗಳಲ್ಲಿ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಹೀಗೆ ಅನೇಕ ವಿಧವಾದ ಮೂರನ್ನು ನೋಡ್ತಾ ಹೋಗ್ಬೋದು ನಾವು. ಇದೆಲ್ಲವೂ ಲೌಕಿಕಕ್ಕೆ ಸಂಬಂಧಪಟ್ಟಿದ್ದೇ. ಹೀಗೆ ಲೌಕಿಕವಾದ ಇದೆಲ್ಲವೂ ಸಹ ಮೂರೇ. ಹೀಗೆ ಈ ಎಲ್ಲ ವಿಧವಾದ ಮೂರು ಇಲ್ಲದವನು ಯಾರೋ ಅಂತಹವನು ಶಿವ. ಅಂತಹ ಶಿವನಿಗೆ ನನ್ನ ನಮಸ್ಕಾರಗಳು ಅಂತ. ನೋಡಿ, ಇಲ್ಲಿ ಹೇಳಿದ ಯಾವುದೇ ಮೂರು ಇದ್ದಷ್ಟು ಕಾಲ ನಾವು ಲೌಕಿಕರೇ ಆಗ್ಬಿಡ್ತೇವೆ. ಲೌಕಿಕವಾದ ವ್ಯಾಪಾರ, ವ್ಯವಹಾರ, ಭೋಗ, ಸುಖ, ದುಃಖ ಇದರಲ್ಲೇ ಇರ್ತೇವೆ. ಯಾವ ಮಹಾಶಯ ಈ ಮೂರು ತತ್ವಗಳನ್ನು ಮೀರಿ ಹೋಗಿಬಿಡುತ್ತಾನೋ ಅವನು ಸಮಾಧಿ ಸ್ಥಿತಿಯನ್ನು ಹೊಂದಿಬಿಡುತ್ತಾನೆ. ಅದು ನಾಲ್ಕನೆಯ ಭೂಮಿಕೆ, ಮೂರನ್ನು ಬಿಟ್ಟ ನಾಲ್ಕನೆಯ ಸ್ಥಿತಿ ಅದು ಅಂತ. ಅದು ಪರಮಾತ್ಮನಲ್ಲಿ ಲಯವನ್ನು ಹೊಂದಿದ ಸ್ಥಿತಿ. ಇದು ತುರಿಯಾ ಭೂಮಿಕೆ ಅಂತ ಉಪನಿಷತ್ಕಾರರು ಹೇಳ್ತಾರೆ. ಲಲಿತಾ ಸಹಸ್ರನಾಮದಲ್ಲಿ ಸರ್ವಾವಸ್ಥಾ ವಿವರ್ಜಿತ ಅಂತ ಹೇಳ್ತಾರೆ. ಈ ಮೂರನ್ನು ದಾಟಿ ಹೋದವರಿಗೆ ಸಿಗುವ ಸುಖವೇ ಶಿವಂ ಬ್ರಹ್ಮಾನುಭವ ಅಂತ ಹೇಳ್ತಾರೆ. ಹೀಗೆ ಇಂತಹ ಮೂರರಿಂದ ಅನುಭವಿಸುವ ಸುಖವೆಲ್ಲ ಭ್ರಮಾನಂದ. ತ್ರಿಗುಣಾದಿಗಳನ್ನು ಮೀರಿದವರು ಅನುಭವಿಸುವಂತಹ ಸುಖವಿದೆಯಲ್ಲ, ಅದು ಬ್ರಹ್ಮಾನಂದ ಅಂತ. ಇಂತಹ ಬ್ರಹ್ಮಾನಂದವೆಂಬ ಸುಖವನ್ನ ಶಿವರಾತ್ರಿಯ ದಿನ ನಾವು ಹೊಂದಬೇಕು. ಅದು ಮನುಷ್ಯನ ಗುರಿ. ಆಗ ಶಿವರಾತ್ರಿ ಅನ್ನುವ ವ್ರತಕ್ಕೆ ಸಾರ್ಥಕತೆ ಉಂಟಾಗತ್ತೆ ಅಂತ. ಹೀಗಾಗಿ ಶಿವನೇ ಒಂದು ಮಾತನ್ನು ಹೇಳಿದ್ದಾನೆ ಶಿವಪುರಾಣದಲ್ಲಿ, ಮದ್ಧರ್ಮ ವೃದ್ಧಿಕಾಲೋಯಂ ಅಂತ ಹೇಳುತ್ತಾನೆ. ಈ ಶಿವರಾತ್ರಿಯ ಪರ್ವಕಾಲ ಇದೆಯಲ್ಲ, ಇದು ಶಿವಧರ್ಮವನ್ನು ವೃದ್ಧಿ ಮಾಡುವಂಥ ಕಾಲ ಅಂತ. ಇನ್ನು ದೇವತೆಗಳಲ್ಲಿ ಎಲ್ಲ ದೇವರು ಮಹಾನಿದ್ರೆಗೆ ಜಾರಿ ಹೋಗ್ತಾರೆ. ಅಂದರೆ ಕಾಲ ಬಂತು ಅಂದರೆ ಅವರು ಗತಿಸಿ ಹೋಗ್ತಾರೆ, ಶಿವನಲ್ಲಿ ಲಯವಾಗ್ತಾರೆ. ಈ ದೇವತೆಗಳು ಮಾತ್ರ ಅಲ್ಲ, ಕೊನೆಗೆ ಸೃಷ್ಟಿಕರ್ತನಾದ ಬ್ರಹ್ಮನೂ ಸಹ ಶಿವನಲ್ಲಿ ಲಯವಾಗಿ ಬಿಡುತ್ತಾನೆ. ಇನ್ನು ಸೃಷ್ಟಿಯೇ ಇಲ್ಲ ಅಂದರೆ ನಾರಾಯಣ ಯೋಗ ನಿದ್ರೆಗೆ ಜಾರ್ತಾನೆ. ಇನ್ನು ಉಳಿದವನು ಶಿವನೊಬ್ಬನೇ, ಅವನಿಗೆ ಮಾತ್ರ ನಿದ್ರೆ ಇಲ್ಲ, ಅವನು ಸದಾಕಾಲ ಜಾಗರೂಕನಾಗಿರ್ತಾನೆ ಅಂತ. ಹೀಗಾಗಿ ಶಿವನ ಪ್ರೀತಿಗಾಗಿ ಕೊನೆಯ ಪಕ್ಷ ಶಿವರಾತ್ರಿಯ ಒಂದು ದಿನವಾದರೂ ಸಹ ನಾವು ಜಾಗರಣೆ ಮಾಡಬೇಕು ಅಂತ. ಇಂತಹ ಶಿವರಾತ್ರಿಯಲ್ಲಿ ಮುಖ್ಯವಾಗಿ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಬೇಕು ಅಂತ ಹೇಳ್ತಾರೆ.
ಈ ಶಿವನಿಗೆ ಅಭಿಷೇಕ ತುಂಬ ಪ್ರಿಯವಾದದ್ದು. ವಿಷ್ಣುವಿಗೆ ಅಲಂಕಾರ ಪ್ರಿಯ ಅಂತ ಹೇಳ್ತಾರೆ, ಶಿವನಿಗೆ ಅಭಿಷೇಕ ಪ್ರಿಯ. ಅಭಿಷೇಕಾತ್ ಆತ್ಮಶುದ್ಧಿ ಅಂತ. ಈ ಅಭಿಷೇಕ ಮಾಡುವುದರಿಂದ ಮಾಡುತ್ತಿರುವವರ ಆತ್ಮವು ಅಂದರೆ ದೇಹವು ಮನಸ್ಸು ಶುದ್ಧಿಯಾಗತ್ತೆ ಅಂತ ಶಾಸ್ತ್ರಗಳು ಹೇಳಿದೆ. ಅದಾದ ಮೇಲೆ ಬಿಲ್ವ ಸಮರ್ಪಣೆ ಮಾಡಬೇಕು ಅಂತ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಹೀಗೆ ಶಿವನ ಪೂಜೆಯನ್ನು ಮಾಡಬಹುದಾದಂಥ ಶಿವಭಕ್ತನು ವಿಶೇಷವಾಗಿ ವಿಭೂತಿಯನ್ನು ಧಾರಣೆ ಮಾಡಬೇಕು, ರುದ್ರಾಕ್ಷಿ ಮಾಲೆಯನ್ನು ಧಾರಣೆ ಮಾಡಬೇಕು. ಹಾಗೆ ಆ ದಿನವೆಲ್ಲ ಶಿವನ ಧ್ಯಾನ, ಪೂಜೆ, ದರ್ಶನ, ಆತನ ನಾಮಸ್ಮರಣೆ, ಚಿಂತನೆ, ಮಹಿಮೆಗಳನ್ನು ಕೇಳುವುದು, ದರ್ಶನ ಮಾಡುವುದು, ಇದರಲ್ಲಿ ಕಾಲವನ್ನು ಕಳೆಯುವಂಥದ್ದು ಸರ್ವತಾ ಯೋಗ್ಯವಾಗಿದೆ. ಆ ದಿನ ಶಿವಲಿಂಗವನ್ನು ದರ್ಶನ ಮಾಡಿದವರಿಗೆ ಯಾವ ಕಾಲದ ದರ್ಶನ ಏನು ಫಲವನ್ನು ಕೊಡುತ್ತೆ ಅಂತ ಶಾಸ್ತ್ರಗಳು ಹೇಳಿದೆ. ಪ್ರಾತರ್ಲಿಂಗಂ ಉಮಾಪತೆ ರಹರಹ ಸಂದರ್ಶನಂ ಸ್ವರ್ಗದಂ. ಬೆಳಗಿನ ಜಾವದಲ್ಲಿ ಶಿವಲಿಂಗವನ್ನ ದರ್ಶನ ಮಾಡಿದವನಿಗೆ ಸ್ವರ್ಗವನ್ನ ಹೊಂದಬಹುದು ಅಂತ ಹೇಳ್ತಾರೆ. ಮಧ್ಯಾಹ್ನೇ ಹಯಮೇಧ ತುಲ್ಯ ಫಲದಂ. ಮಧ್ಯಾಹ್ನ ಕಾಲದಲ್ಲಿ ಶಿವನ ದರ್ಶನವನ್ನು ಮಾಡಿದವರಿಗೆ, ಶಿವಲಿಂಗದ ದರ್ಶನವನ್ನು ಮಾಡಿದವನಿಗೆ ಅನೇಕ ವಿಧವಾದಂಥ ಅಶ್ವಮೇಧಾದಿ ಯಜ್ಞದ ಫಲವು ಸಿಗುವಂತಾಗತ್ತೆ. ಸಾಯಂತನೇ ಮೋಕ್ಷದಂ. ಸಂಧ್ಯಾಕಾಲದಲ್ಲಿ ಮಾಡಬಹುದಾದ ಶಿವಲಿಂಗದ ದರ್ಶನ ಮೋಕ್ಷವನ್ನು ಕೊಡುತ್ತೆ. ರಾತ್ರಿ ಸಂದರ್ಶನೆ ಜೀವನ್ಮುಕ್ತ ಸ್ಥಿತಿ ಫಲದಂ. ಅಂದರೆ ತುರಿಯಾ ಸಂಧೆ, ಹನ್ನೆರಡು ಗಂಟೆ ರಾತ್ರಿ ಅಂತ ಹೇಳಿದವಲ್ಲ, ಆ ಸಂಧಿ ಕಾಲದಲ್ಲಿ ಶಿವದರ್ಶನವನ್ನು ಮಾಡಿದರೆ ಜೀವನ್ಮುಕ್ತ ಸ್ಥಿತಿಯನ್ನು ಹೊಂದಬಹುದು ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಹೀಗಾಗಿ ಇಂತಹ ಶಿವನನ್ನ ನಾವು, ನೀವು ಎಲ್ಲರೂ ಧ್ಯಾನ ಮಾಡುತ್ತಾ ಆ ಶಿವನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳಿ ಪ್ರಾರ್ಥಿಸುತ್ತಾ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.